ಅಲ್ಲೇ ತಿಳ್ಕೊ. ಯಾಕಂದ್ರ ವಿದ್ಯಾ ನೀ ಹೆಣ್ಣು ಹೆಚ್ಚು ಮಾಡ, ನಾ ಏನು ಬ್ಯಾಡ ಅಂದಿಲ್ಲ ಕರೆ.
ಹೌದು.
ಮೊದಲು ಹೆಣ್ಣಿಗೆ ಏನಂದಾರ ತಿಳ್ಕೊ ಮೊದಲ.
ಏನಂದರು?
ಎಷ್ಟ ಮಾಡ್ರು ಎಷ್ಟ ದೊಡ್ಡಕ್ಕಿ ನಿಮ್ಮವ್ವ ಇದ್ರು ಸಹಿತ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ತೆಳಗಂದಾರ ವಿದ್ಯಾ.
ಹಾ. ಹೌದು.
ಅಂದಾರ ಇಲ್ರೋ ಮತ್ತ
ಮ್ಯಾಲ ಬರಾಕ್ ಬರಂಗಿಲ್ಲ,
ಮ್ಯಾಲ ಬರಾಕ ಬರಂಗಿಲ್ಲ, ಆಟ ಮೊಳಕಾಲ ತೆಳಗ ಇರ್ಬೇಕಾಗೈತಿ ಬುದ್ಧಿ.
ಹೌದು.
ಅವ್ವಾನ ಜಗದಾಗನೇ ದೊಡ್ಡಕ್ಕಿ ಮಾಡ್ತಾನಂದ್ರ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಇದು ಅಲ್ಲ ಒಂದು ಮಾತು ಹೇಳ್ತಾಳ ಆಕಿ ವಿದ್ಯಾ.
ಏನಂತ?
ಇದೇನು ಶಾಸ್ತ್ರದಾಗ ಮಾಸ್ತರ
ಏನಂತಮ್ಮ?
ದಗದ ಹೆಂಗಾಗ್ಬೇಕು ಗೊತ್ತೈತೇನ?
ಹಂಗಾಗ್ಬೇಕ.
ಮಶಿಬನಾಳ ವಿದ್ಯಾನ ಮಧ್ಯಾಹ್ನ ಬಿಸಿಲಾಗ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಬುಟ್ಟ್ಯಾಗ.
ಹಾ. ಕೋಳಿ ಡಬ್ ಹಾಕಿದಂಗ.
ಹ್ಞೂ, ಯಾಕಂದ್ರ ಭಾಳ ಭಾಳ ಹೇಳಕತ್ತಾಳ ವಿದ್ಯಾ.
ಡಬ್ ಹಾಕಿ ಬಿಡು ಮತ್ತೆ. ಹೌದ.
ಭಾಳ ಶಾಣೆ ಆಗ್ಯಾಳ ಈ ವಾರದಾಗ. ಯಾಕಂದ್ರ ಎಲ್ಲ ಸೃಷ್ಟಿ ಈಕೆ ಮಾಡ್ಯಾಳತ್ತ, ಅಪ್ಪ ಅಂದೇನು ಒಟ್ಟ ಕೂಣಿಲ್ಲತ್ತ ಮಾಸ್ತರ್.
ಹೌದ. ಹೇಳ್ತಾಳ.
ಅದಕ್ಕೆ ಭಾಳ ಚಂದ ಹೇಳ್ಯಾಳು.
ಹೌದ.
ಇನ್ನ ನಾಳೆ ತನ ಆಯ್ತು ವಿದ್ಯಾ, ಭಾಳ ಓಡಾಡಕ್ಕೆ ಹೋಗಬೇಡ. ಯಾಕಂದ್ರೆ ಇನ್ನ ನಾಳೆ ಹೊತ್ತು ಮುಣುಗುತ್ತನ ಐತಿ.
ಹೌದ.
ಭಾಳ ಓಡಾಡಿದ ನಾ ಕಾಯಕ್ಕೆ ಹೋಗಬೇಡ.
ಹೌದ.
ಎಷ್ಟು ಬೇಕು ನೋಡ ಅಟ್ಟ ಮಾಡ್ಬೇಕಾಗೈತೆ ತಗದ.
ಹೌದ.
ಅದಕ್ಕೆ ಭಾಳ ಭಾಳ ಹೇಳ್ಯಾಳು.
ಹಾ.
ಒಂದಿಟ್ಟು ಸಣ್ಣ ಹಂಗ ತಗೊಂಡು ನಡಿ.
ಹೌದು. ಹಾ.
ಹರೇ ಹಾ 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 ಹಾ.
ಉಪ್ಪನೀರ ಉಣ್ಣುವವರ ತೆಲ್ಲ ಪತಿಗೆ ವಾದ ಹಾಕಾಕಿ ಗರತೆಲ್ಲ. ತನ್ನ ಚದುರನ ಬಿಟ್ಟ ಮಿಂಡಗ ಪದರ ಹಾಸುವ ನಾರಿಯ ಕೀರ್ತಲ್ಲ. ಮಿಂಡಗ ಪದರ ಹಾಸುವ ನಾರಿಯ ಕೀರ್ತಿ ಅಲ್ಲ ಅಂತ ಹೇಳ್ತಾರೆ.
ಹೌದು.
ಯಾಕಂದ್ರ ಜಗದಾಗ ಬಾಳ ಮಂದಿ ಆಗ್ಯಾರು.
ಹೌದು.
ಅದಕ್ಕೆ ಇನ್ನೊಂದು ಮಾತು ಏನ್ ಹೇಳ್ತಾರ, ರಾಯಾರಿಲ್ಲದೆ ರಾಣ್ಯಾರ ಬರುತ್ತಿಲ್ಲ, ರಾಗ ರಚನೆ ಇಲ್ಲದ ವ್ಯರ್ಥಿಲ್ಲ.
ಏನ್ ಹೇಳ್ತಾರು? ಹೌದು. ಹೌದು.
ಮಂಗಳ, ಯಾಕಂದ್ರ ಇನ್ನೊಂದು ಮಾತು ಏನ್ ಹೇಳ್ತಾರು, ಮಂಗಳ ಸೂತ್ರ ಇಲ್ಲದ ಅಮಂಗಳ ಮಾಡು ನೀನು ಮಾಡು ಆರೋಗ್ಯ ಅಲ್ಲ ಅಂತ ಹೇಳ್ತಾರ.
ಏನ್ ಹೇಳ್ತಾರು? ಹೌದು.
ಯಾಕಂದ್ರ ಮಂಗಳ ಸೂತ್ರ ತೆಗೆದಿಟ್ಟು ಮಾಡಕ್ ಹೋದ್ರ ನೀ ಆರತಿಗೆ ಅದು ಮಾಡುವ ಆರತಿಗೆಲ್ಲ ಅಂತ ಹೇಳ್ತಾರ.
ಹೌದು. ಹೌದು.
ಏ ಬೋರ್ಗಲ್ಲ ದೇವರ ಮೂರ್ತಿ ಅಲ್ಲ, ದಾನ ಇಲ್ಲದ ತರುವೇಕ ಸ್ವಾರ್ಥ ಇಲ್ಲ. ಏ ದೇವರಿಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವರ ಹೊರ್ತ ಆಟ ಇಲ್ಲ. ದೇವರಿಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವ್ರ ಹೊರ್ತ ಆಟ ಇಲ್ಲ. ದೇವರಿಲ್ಲ ಅಂತ ಬಾಯಿ ಮಾಡಬೇಡ, ದೇವ್ರ ಹೊರ್ತ ಆಟಿಲ್ಲ. ಇಂಗ್ಲೇಶ್ವರ ಈಶಾನ ಬೆರತಿಲ್ಲ, ಶಿರಸವಶ ಸೇವಾ ಕಸರತಿಲ್ಲ. ಏ ಕಾಶಿಂ ಲಾಲ್ ಸಾನ ಕವಿ ತತ್ವ ಕಥ ಕೇಳಿ ಶಾಶ್ವತ ಅರ್ಥಲ್ಲ. ಕಾಶಿಂ ಲಾಲ್ ಸಾನ ಕವಿ ತತ್ವ ಕಥ ಕೇಳಿ ಶಾಶ್ವತ ಅರ್ಥಲ್ಲ. ಏನ್ ಹೇಳ್ತಾಳ ಮಾತು ವಿದ್ಯಾ?
ಏನ್ ಹೇಳ್ತಾರ ತಮ್ಮ?
ಏ ಬಾಳ ಬಾಳ ಹೇಳ್ಯಾಳ. ಯಾಕಂದ್ರ ಅಪ್ಪ ಇಲ್ಲಲಾರ್ದ ಅವ್ವ ಮಾಡ್ಯಾಳತ್ತ ಸೃಷ್ಟಿ.
ಹೌದು.
ಅಪ್ಪಂದೇನು ಕಾರಣ ಇಲ್ಲತ್ತ, ಎಲ್ಲ ಅವ್ವನದಿಂದ ಆಗೈತಿ, ಅವ್ವನ ಬಿಟ್ಟು ಏನೂ ಆಗಿಲ್ಲ.
ಹಾ. ಹೌದು.
ಆದ್ರ ಅಪ್ಪ ಇರ್ಲಾರ್ದ ಅವ್ವ ಆಗ್ಯಾಳತ್ತಿಕಿ ವಿದ್ಯಾ.
ಹಾ, ಹೇಳ್ತಾರಪ್ಪ.
ಅಪ್ಪ ಇರ್ಲಾರ್ದ ಎಂದರ ದಗದಾಕತ್ತೇನ ಮಾಸ್ತರ್?
ಆಗಂಗಿಲ್ಲ.
ಏ ಒಂದ ಮಾತ ನಿನಗೆ ಹೇಳ್ಬೇಕಾದ್ರೆ ಏನ್ ಹೇಳ್ತಾರವ್ರ?
ಏನ್ ಹೇಳ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗ್ದ ಹೇಳ್ತೀನಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನು.
ಹಾ.
ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕೂತಾನು.
ಹೌದು.
ಗುರುವ ದೇವರತ್ತ ನಡ್ರಿ, ದೇವ್ರಿಗೆ ನಿಮಗೆ ಸಿಕ್ಕ ಸಿಗ್ತಾನು ಅಂತ ಹೇಳಿ ನಾ ಮಾಸ್ತರ್.
ಇವ್ರೇನ್ ಹೇಳ್ತಾರಪ್ಪ?
ಇವ್ರೇನಂತ ಹೇಳ್ತಾರು?
ಹಾ.
ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳ್ತೀನಿ, ಸಭಾ ಸಭಿಕರಿಗೆ ಶಿರವಾಗಿ ಹೇಳ್ತನು, ದೈವ ದೇವರ ತಾಯಿ ತಂದೆ ಹೌದು.
ಹೌದಾ? ಹಾ.
ಮನೆಯೊಳಗ ದೇವರಿದ್ದ ಮರೆತ ಮರುವಿಗೆ ಬಿದ್ದ ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ತಾ.
ತಾನು ಬಾಯಲ್ಲಿ ತಾನು ಹೇಳ್ತಾಳ ತಮ್ಮ.
ಏ ವಿದ್ಯಾ, ಒಂದ ಮಾತ ನಿನಗೆ ಹೇಳ್ತೀನಿ ಕೇಳು.
ಹಾ.
ದೇವರು ಇಲ್ಲ ತರ ಬೇಕಾರ ವಾದ ಮಾಡು, ಬೇಕಾರ ದೇವರ ಅದಾನ ತರ ವಾದ ಮಾಡು.
ದೇವ್ರ ಮನ್ಯಾಗ ಅದಾನಂತ ಹೇಳ್ತಾಳ.
ದೇವರು ಇಲ್ಲ ಅಂತೇಳಿ ಒಮ್ಮೆ ಹೇಳ್ತಾಳ, ಆದ್ರ ಪದ್ಯದ ರೂಪದಾಗ ಏನಂತ ಹೇಳ್ತಾಳು?
ಹೌದು. ಏನಂತ ಹೇಳ್ತಾಳು?
ನಿಮ್ಮ ದೇವರದಾನ ಕರೆ ಮನ್ಯಾಗದಾನು, ಎಲ್ಲಾರು ಮನ್ಯಾಗ ದುಡ್ಕೋರಿ, ದೇವ್ರ ಸಿಕ್ಕ ಸಿಗ್ತಾನೋ ಅಂತ ಒಮ್ಮೆ ಹೇಳ್ತಾಳು.
ಹಾ. ಹೌದು.
ಯಾಕೋ ಬರಬರ್ತ ವಿದ್ಯಾನ ತಲೆ ಕೆಡುವಂಕ ಅಂತತಿ ವಿದ್ಯಾನ.
ಇನ್ನೊಮ್ಮಿಗೆ ಬ್ಯಾರೆ ತಗೊಂಡ್ ಬರ್ತಾಳ.
ಏನಂತಾರು?
ಇನ್ನೊಮ್ಮಿಗೆ ಬ್ಯಾರೆ ತರ್ತಾಳತನ.
ಅದಕ್ಕೆ ಏನಂದಾಳಕ್ಕೆ ಮಾಸ್ತರ, ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನ,
ಏನದಾರು? ಹೌದು.
ಯಾರಿಗೇನು ಕೊಟ್ಟಾನ, ಯಾರಿಗೆ ಭೇಟಿಗಾನು, ಪರಮಾತ್ಮ ಅಂದ್ರೆ ಎಂಥವದಾನು ಅಂತ ಕೇಳ್ತಾರ.
ಹೌದು. ಹೌದು.
ಯಾಕಂದ್ರ ನನ್ನ ಪರಮಾತ್ಮ ಎಂಥವದಾನ್ರಿ ಮಾಸ್ತರ?
ಹೌದಪ್ಪ.
ಈ ಹೆಂಗ ವಿದ್ಯಾಶ್ರೀ ಹೆಂಗ ಕೇಳಾಕತ್ತೇಳ ನೋಡು.
ಹೌದು.
ಪರಮಾತ್ಮ ಅಂದ್ರೆ ಎಲ್ಲಿದಾನು ಅಂತೇಳಿ ಯಾರು ಕೇಳ್ತಿದ್ರು?
ಯಾರು ಕೇಳ್ತಾರಪ್ಪ?
ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು ಕೇಳ್ತಿದ್ದ ಅವಾಗ.
ಹೌದು.
ಏನಂತ ಕೇಳ್ತಿದ್ದ?
ಏನು ಕೇಳ್ತಿದ?
ಎಲ್ಲಿದಾನು ಮಗನ ನಿನ್ನ ಹರಿಯತ್ತ ಕೇಳ್ತಿದ್ದ ಅವ.
ಅವ ಏನತ್ತಿದ?
ಪರಮಾತ್ಮ ಅಂದ್ರೆ ಎಲ್ಲಿದಾನಂತ ಆ ಭಕ್ತ ಪ್ರಹ್ಲಾದನ ಕೇಳ್ತಿದ್ದ.
ಹೌದು.
ಭಕ್ತ ಪ್ರಹ್ಲಾದ ಬರೇ ಹರಿನಾಮ ಸ್ಮರಣೆ ಮಾಡ್ತಿದ್ದ ಎಡಬಿಡದೆ, ಬರೇ ಹರಿನಾರಾಯಣ ಅಂತಿದ್ದ.
ಹರಿನಾರಾಯಣನವ. ಹೌದು.
ಒಂದಾನ ಒಂದು ಟೈಮ್ದಾಗ ಭಕ್ತ ಪ್ರಹ್ಲಾದಾಗ ಹಿರಣ್ಯಕಶಿಪು ಏನಂತ ಹೇಳ್ತಾನ ಅಪ್ಪ ಅದಾವ, ಏ ಮಗನ ನನ್ನ ಬಿಟ್ಟು ದೊಡ್ಡವ ಯಾವದಾನೋ ಹರಿ ಅಂದ್ರೆ ಎಲ್ಲಿದಾನವ ಅಂತ ಹೇಳಿದವ.
ಏನ್ ಹೇಳ್ತಾರು? ಹೌದು.
ಪರಮಾತ್ಮ ಅಂದ್ರೆ ಜಗದಾಗ ಯಾವ ಇಲ್ಲ, ಜಗದಾಗ ನಾನ ದೊಡ್ಡವ ನಾನ ಹೆಚ್ಚಿನವ ಅಂತದವ.
ಇಲ್ಲ.
ಈ ವಿದ್ಯೆ ಹೆಂಗ ಹೇಳತ್ತ ನೋಡು ಹಂಗ.
ಹೌದು.
ಹಿಂಗ ಹೇಳೋ ಟೈಮ್ದಾಗ ಅವ ಏನ್ ಹೇಳ್ತಾನ ಭಕ್ತ ಪ್ರಹ್ಲಾದ?
ಏನ್ ಹೇಳ್ದ?
ಏ ನನ್ನ ಪರಮಾತ್ಮ ನಾವು ಒಬ್ಬ ಬ್ಯಾರೆ ಅದಾನಪ್ಪ, ಅವನ ಅವತಾರನ ಬೇರೆ ಐತಿ, ನೀ ಅಂದ್ರೆ ಬೇರೆ ಅವ ಅಂದ್ರೆ ಬೇರೆ ಅಂದವ.
ಹೌದು. ಹೌದು.
ಹೆಂಗೋ ಮಗನ ಎಲ್ಲಿದಾನ ಹರಿ ಅಂದವ.
ಹಾ.
ಏನೆಲ್ಲ ಕಾಡಿ ಬೇಡಿದ ಕರೆ ಏನ್ ಮಾಡ್ತಾನ ಮಾಸ್ತರ?
ಏನ್ ಮಾಡಿದ?
ಯಾಕಂದ್ರ ದಟ್ಟ ಅಡವ್ಯಾಗ ಅವನ ಕಳಿಸ್ತಾನ, ಅಲ್ಲಿಯೂ ಅವ ಹೆದರ್ಲಿಲ್ಲ.
ಹೌದು.
ಹಾವ ಕಡಿಸ್ಬೇಕಂತಾನ ಕರೆ ಅಲ್ಲಿಯೂ ಅವ ಹೆದರ್ಲಿಲ್ಲ.
ಹೌದು.
ಆನೆ ತುಳಿಸ್ಬೇಕಂತಾನ ಕರೆ ಅಲ್ಲಿಯೂ ಅವ ಹೆದರ್ಲಿಲ್ಲ.
ಇಲ್ಲ.
ಏನೆಲ್ಲ ಕಾಡಿ ಬೇಡಿದ ಕರೆ ಅವ ಹೆದರ್ಲಿಲ್ಲ, ಹರಿನಾಮ ಸ್ಮರಣೆ ಬಿಡ್ಲಿಲ್ಲ ಅವ.
ಹೌದು, ಇಲ್ಲೇ ಅದಾನ ಅಂತ ಹೇಳ್ತಿದ.
ಇಲ್ಲೇ ಅದಾನ ನನ್ನ ಹರಿ ಅಂತ ಹೇಳ್ತಿದ್ದ.
ಹೌದು.
ಅವಾಗ ಕಡೆಗೆ ಬಂದು ಒಂದಾನೊಂದು ಟೈಮ್ದಾಗ ಅರಮನ್ಯಾಗ ಕೂತ ಹಿರಣ್ಯಕಶಿಪು ಏನಂತಾನು?
ಏನಂದ?
ಏ ನಿನ್ನ ಹರಿ ಅಂದ್ರ ಎಲ್ಲಿದಾನಂತ ಕೇಳಿದವ.
ಹೌದು.
ಕಲ್ಲಾಗದಾನಂತ ಕೇಳ್ತಾನ.
ಹೌದು.
ಕಲ್ಲಾಗು ನನ್ನ ಪರಮಾತ್ಮ ಅದಾನಂತ ಹೇಳ್ತಾನು.
ಭೂಮಿ ಒಳಗ.
ಭೂಮಿಯಾಗದಾನಂತ ಕೇಳ್ತಾನ, ಅಲ್ಲೂ ನನ್ನ ಪರಮಾತ್ಮ ಅದಾನಂತ ಹೇಳ್ತಾನು.
ಕಲ್ಲಾಗ.
ಹುಲ್ಲಾಗೋದಾನಂತ ಕೇಳ್ತಾನು, ಹುಲ್ಲಾಗೋದಾನು, ಗಿಡದಾಗ ಹೋದಾನು, ಎಲ್ಲಾ ಕಡೆ ತೋರುವಂತವ್ ನನ್ನ ಪರಮಾತ್ಮ ಅದಾನು.
ಹಾ.
ಪರಮಾತ್ಮ ಇರ್ಲಾರ್ದಂತ ಜಾಗ ಒಂದು ಇಲ್ಲ ಅಂದವ್.
ಹೌದು.
ಅವಾಗ ಏನಂತ ನೀವು ತಂದೆ ಅದಾವ?
ಏನ್ ಹೇಳ್ತಾರು?
ಏ ನಾ ಇಲ್ಲದವ ನನಕ್ಕಿಂತ ದೊಡ್ಡವ ಯಾವದ ಇವತ್ತು ತೋರಿಸಿಕೊಡಂದವ್.
ಹೌದು.
ತೋರಿಸಿಕೊಡದಾಗ ಏನ್ ಕೇಳ್ತಾನು?
ಏನ್ ಕೇಳ್ರು?
ಈ ಮನ್ಯಾಗ ಅದಾನಂತ ಕೇಳ್ತಾ, ಇಲ್ಲಿ ಹೋದಾನಪ್ಪ ಅಂದ.
ಹೌದು.
ಮುಂದೊಂದು ಗಾಜಿನ ಕಂಬ ಕಾಣ್ತು, ಇಲ್ಲಿ ಹೋದಾನ ನಿನ್ನ ಹರಿ ಅಂತ ಕೇಳಿದ.
ಹೌದು.
ಅಲ್ಲಿ ಹೋದಾನಪ್ಪ ಅಂದ. ಸಿಟ್ಟಿಗೆ ಏನ್ ಮಾಡ್ತಾನೆ ಹಿರಣ್ಯಕಶಿಪು?
ಏನ್ ಮಾಡಿದ?
ಜಾಡಿಸಿ ಕಂಬ ಒದ್ದ. ಅವಾಗ ಹರಿಯ ನಾವ್ ಏನ್ ಮಾಡ್ತಾನು?
ಏನ್ ಮಾಡಿದ? ನರಸಿಂಹ ಅವತಾರ ತೊಟ್ಟು.
ನರಸಿಂಹ ಅವತಾರ ತೊಟ್ಟ ಬಂದ ಹಿರಣ್ಯಕಶಿಪುನ ತೊಡಿ ಮ್ಯಾಲೆ ಇಟ್ಕೊಂಡ ಕಳ್ಳ ಹೊರದ ತೋರಿಸಿಬಿಟ್ಟು ಇಲ್ಲಿದಾನ ಪರಮಾತ್ಮ ಅಂತ ಹೇಳಿ.
ಹಾ. ಹೌದು.
ಹಂಗೆ ಇವತ್ತು ವಿದ್ಯಾನ ಹರಿ ನನಗೊಂದ ಗಜ ಪರಮಾತ್ಮ ಎಲ್ಲಿದಾನಂತ ಕೇಳ್ತಾರ.
ಹೌದು.
ಏ ಅನುತ್ರನ ಕಾಷ್ಟದಲ್ಲಿ ತುಂಬಿ ತುಳಿಕಾಡುವಂತ ನನ್ನ ಪರಮಾತ್ಮ ಅದಾನ.
ಈಗ ಯಾವ ಜಾತ್ರೆಗೆ ಬಂದಾಳಿಕೆ?
ಯಾರ ಜಾತ್ರೆಗೆ ಬಂದದೇನೋ ಅದನ್ನೇ ಅನ್ನುವಂಥದ್ದು ಅರ್ಥ ಮಾಡ್ಕೋರ ಅವಿದ್ಯಾ.
ಇಲ್ಲ.
ಏನ್ ನಿಮ್ಮ ಅವ್ವನ ಜಾತ್ರೆಗೆ ಬಂದದೇನ?
ಇಲ್ಲ.
ನಮ್ಮ ಅಪ್ಪನ ಜಾತ್ರೆಗೆ ಅನ್ನ ತಿನ್ನಾಕ ಬಂದದೆ, ಅದನ್ನಾರ ಅರಿಕೆ ಹಿಡ್ಕೊ ಇವತ್ತು.
ಹಾ.
ಭಾಳ ಬಾಯಿ ಮಾಡಕ್ ಹೋಗಬೇಡ.
ಏನ್ ಮಾಡ್ಯಾರು?
ಅಪ್ಪನ ಜಾತ್ರೆಗೆ ಬಂದು ಅವ್ವನ ದಗದ ಹೇಳ್ತಿ ಅಂದ್ರ ನಿನ್ನಾಟ ದಗದ ಯಾವುದು ಸುಮಾರಲ್ಲ. ಮತ್ತು ವಿದ್ಯಾ ಏನಾಗಿತ್ತು ಮಾಸ್ತರ?
ಒಂದು ದಗದಾಗೈತಮ್ಮ. ಈಗ ಗಂಡ ದೇವ್ರ ಜಾತ್ರೆಗೆ ಬಂದಾಳಿಕ್ಕಿ, ಸಿದ್ದರಾಮೇಶ್ವರ ಜಾತ್ರೆಗೆ ಬಂದಾಳು.
ಹಾ ಹಾ
ಎಲ್ಲಾರ ಗಂಡ ಅಂದ್ರ ತೆಪ್ಪಿ ಎಲ್ಲಾರ ತಂದಿದ ವಿಷಯ ಮಾತಾಡಿದಂದ್ರ
ಹಾ ಹಿರಿಯಾರು ಒಂದು ಮಾತು ಹೇಳ್ಯಾರ ವಿದ್ಯಾಗ.
ಏನ್ ಹೇಳ್ಯಾರ?
ನೋಡು ತಂಗಿ, ಸಿದ್ದರಾಮೇಶ್ವರ ಜಾತ್ರೆ ನಡೆದೈತೆ.
ಹೌದು.
ಜಾತ್ರೆ ಒಳಗೆ ನೀ ತಪ್ಪಿ ಅವ್ವ ಅನಬ್ಯಾಡ, ಅಪ್ಪ ಅನಬೇಡ.
ಹಾ
ಅವ್ವನ ಬಿಟ್ಟು ನೀ ಅಪ್ಪನ ನಾಮಸ್ಮರಣೆ ಮಾಡಿದಂದ್ರೆ ನಿನಗೆ ಹೋಗುತ್ನಾಗ ಬಚ್ಚಾರ ಸುದಿ ಕೊಡಂಗಿಲ್ಲ ಅಂದಾರ ಅವ್ರು ಹಿರಿಯಾರು.
ಹೌದ.
ಅದಕ್ಕೆ ಏನು ಮಾಡ್ಯಾಳು?
ಎಲ್ಲಿ ನಾನು ತೋರ್ಸ.
ಏ ಅವ್ವ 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 ಅಂತ ನಡೆದೈತೆ ಖರೆ.
ಹಾ
ಅಪ್ಪ ಅಂದ ನೋಡು ತುಟಿಗೆ ತುಟಿ ಮುಸ್ತೈತಿ, ಅವ್ವ ಅಂದ ನೋಡು ಏನಾಗೈತಿ ದಗದು
ಹೌದು
ಅಲ್ಲೇ ತಿಳ್ಕೊ. ಯಾಕಂದ್ರ ವಿದ್ಯಾ ನೀ ಹೆಣ್ಣು ಹೆಚ್ಚು ಮಾಡ, ನಾ ಏನು ಬ್ಯಾಡ ಅಂದಿಲ್ಲ ಖರೆ.
ಹೌದು.
ಮೊದಲು ಹೆಣ್ಣಿಗೆ ಏನಂದಾರ ತಿಳ್ಕೊ ಮೊದಲ.
ಏನಂದರು?
ಎಷ್ಟ ಮಾಡ್ರು ಎಷ್ಟ ದೊಡ್ಡಕ್ಕಿ ನಿಮ್ಮವ್ವ ಇದ್ರು ಸಹಿತ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ತೆಳಗಂದಾರ ವಿದ್ಯಾ
ಹಾ ಹೌದು.
ಅಂದಾರ ಇಲ್ರೋ? ಮತ್ತ
ಮ್ಯಾಲ ಬರಾಕ್ ಬರಂಗಿಲ್ಲ.
ಮ್ಯಾಲ ಬರಾಕ ಬರಂಗಿಲ್ಲ, ಆಟ ಮೊಳಕಾಲ ತೆಳಗ ಇರ್ಬೇಕಾಗೈತಿ ಬುದ್ಧಿ.
ಹೌದು.
ಅವ್ವನ ಜಗದಾಗನೇ ದೊಡ್ಡಕ್ಕಿ ಮಾಡ್ತಾನಂದ್ರ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಇದು ಅಲ್ಲ ಒಂದು ಮಾತು ಹೇಳ್ತಾಳ ಆಕಿ ವಿದ್ಯಾ.
ಏನಂತ?
ಇದೇನು ಶಾಸ್ತ್ರದಾಗಲ್ಲ, ಒಂದು ಪುರಾಣದಾಗಲ್ಲ.
ಹಾ
ಎಲ್ಲಿ ಹೋಗ್ಯಾಳ? ಹೋಂಡಾ ಗಾಡಿಗೆ ಹೋಗ್ಯಾಳ ನೋಡ.
ಹೌದು.
ಅಜ್ಜನ ಕೈಯಾಗ ಕೊಟ್ಟಳತ್ ಹೋಂಡಾ ಗಾಡಿ ವಿದ್ಯಾ.
ಅವ್ ಸಮಾಧಾನ ತಾನು ಮನೆಗೆ ಹಸ್ತಾನತ್ತ.
ಅಜ್ಜನ ಗಾಡಿ ಕೂತಳತ್ ಅಜ್ಜನ ಗಾಡಿ ಮೇಲ.
ಹಾ
ಅಜ್ಜ ಇದ್ದವ ಏನ್ ಮಾಡಿದತ್ತ?
ಏನ್ ಮಾಡಿದ?
ಅಜ್ಜನ ಗಾಡಿ ಮೇಲೆ ಹೋಂಡಾ ಗಾಡಿ ಮೇಲೆ ವಿದ್ಯಾ ಕೂತಳತ್ತ.
ಹಾ
ಅವಾಗ ಅವ್ ಸಮಾಧಾನಲೆ ದಾಂಡಿ ಹಿಡ್ಕೊಂಡು ತಂದ ಮನ್ಯಾಗ ಬಿಟ್ಟತ್.
ಹೌದು. ಹೆಂಗ ಹಾಯ್ದೈತೆ ಹಂಗ ಹೊಡೆದವ.
ಈ ಕಣದ ಲಕ್ಷ್ಮಣ ಗಾಡಿ ಮೇಲೆ ಕೂತಳತ್ತ ವಿದ್ಯಾ, ನನ್ನ ಗಾಡಿ ಮೇಲೆ ಕೂತಳತ್ತ.
ಹೌದ ಹೌದ
ಮತ್ತ ನಾ ಯಾಕೆ ಕೇಳಿ, ನಾ ಹರಿದ ಹುಡುಗ, ನನಗೆ ಯಾಕಡೆ ಹೋಗತ್ತೆ ಆ ಕಡೆ ಹೊಡ್ಯಾವ ನಾ ವಿದ್ಯಾ, ನಾ ನಿನ್ನ ಮಾತು ಕೇಳವಲ್ಲ.
ಹೌದು. ಹೆಂಗ ಹಾಯ್ ಸಿಗ್ತೈತೆ ಹಂಗ ಹೊಡ್ಯಾವನ.
ಏ ಹಾದಿ ಸಿಗ್ಲಿಕ್ಕೂ ಹಾದಿ ಮಾಡ್ಕೊಂಡು ಹೊಡ್ಯಾವ ಮತ್ನ.
ಹೌದು.
ಯಾಕಂದ್ರ ವಿದ್ಯಾ ಬಾಳ ಏನ್ ಮಾಡ್ತಾಳು?
ಏನ್ ಮಾಡ್ತಾಳು?
ಅವ್ವ ಅವ್ವ ಅಂತ ನಡೆದಾಳು. ಜಗದಾಗ ಅವ್ವ ಎಂದು ದೊಡ್ಡಕ್ಕೆ ಆಗಂಗಿಲ್ಲ.
ಆಗಂಗಿಲ್ಲ.
ಯಾಕಂದ್ರ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಬಜ 21 ಲಕ್ಷ, 84 ಲಕ್ಷ ಜೀವರಾಶಿ ಸಲುಬೇಕಾದ್ರೆ ನನ್ನ ಪರಮಾತ್ಮ ಸಲಿವೇನ ವಿದ್ಯಾ?
ಅಂಡಜ 21 ಲಕ್ಷ, ಹಾ ಹೌದು.
ನಿಮ್ಮವ್ವ ಯಂತ್ರ ಸಲುತ್ತಾಳನ?
ಇಲ್ಲ,
ಈಕೆ ಹೆಂಗ ಸಲುತ್ತಾಳ ಮಾಸ್ತರ್ ಇವ್ರವ್ವ?
ಈಕಿಗೆ ಸಲುವಾಕ ಬರಂಗಿಲ್ಲ.
ಈ ವಿದ್ಯಾ ಸಲುಬೇಕಾದ್ರ ಇವ್ರವ್ವ ಸಲುಬೇಕಾದ್ರ ಈಕೆಗೆ ಒಬ್ಬ ಮಾಡ್ಕೊಂಡ ಗಂಡ ಒಂದ್ ಇಬ್ಬರು ಮಂದಿ ಮಕ್ಕಳ ಹೆಚ್ಚಾಗ್ಯಾವ ಈಗಿನ ಟೈಮ್ದಾಗ.
ಏನಾಗೈತಿ? ಹಾ ಅವ್ರಿಗೆ ಹಾಕಾಕ ಆಗಿಲ್ಲ.
ಏ ನಾ ಅಡಿಗೆ ಮಾಡಂಗಿಲ್ಲ ನೋಡಿ ಇವತ್ತು ಹೋಟೆಲ್ದಾಗ ಅಂತ ಹೋಗಂತಾಳ ಈಕೆ ವಿದ್ಯಾನ.
ಹೌದು.
ಮತ್ತೀಕೆ 84 ಲಕ್ಷ ಜೀವರಾಶಿಗೆ ಹಂಗ ಅನ್ನ ಹಾಕ್ತಾಳ.
ಅನ್ನ ಹಾಕಿಲ್ಲ.
ಅನ್ನ ಹಾಕಾಕ ನಿನಗ ಬರಂಗಿಲ್ಲ ವಿದ್ಯಾ, ಅನ್ನ ಹಾಕವ್ ನನ್ನ ಪರಮಾತ್ಮ ಅದಾನು, ನಿನಗ ಅನ್ನ ಹಾಕಾಕ ಬರಂಗಿಲ್ಲ.
ಹೌದು.
ಅದರ ಸಂಬಂಧ ಏನಂತಾಳು?
ಏನಂತಳು?
ಬಾಳ ಬಾಳ ಚಂದ ಚಂದ ಹೇಳ್ಯಾಳ ಮಾಸ್ತರ.
ಹಾ ಹೆಂಗದನ್ನ
ಅದಕ್ಕೆ ಹೇಳೋ ಮಾತಿಗೆ ಏನಾಗೈತಿ?
ಏನಾಗೈತಮ್ಮ?
ಹೇಳೋ ಮಾತಿಗೆ ಏನಾಗೈತಿ ಅಂದ್ರೆ ಇನ್ನ ನಾಳೆ ಒಂದು ದಿನ ಆಯ್ತು ಮಾಸ್ತರ್, ಇನ್ನ ಆಕೆಗೆ ಗೊತ್ತಾಗಿಲ್ಲ ಅದ.
ಹೌದು. ಇಲ್ಲ ಇಲ್ಲ.
ಸಣ್ಣಂಗ ಹೋಗ್ಲಿ.
ಹಾ.
ದೈವ ದೇವರ ತಾಯಿ ತಂದೆ ಹೌದು.
ಹಾ.
ಮನೆಯಲ್ಲಿ ದೇವರಿದ್ದ ಮರತ ಮರಿಗೂ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ತಾಳೆ ಕುಡಿಗೆ. ನಡಿ ಸಣ್ಣ.
ಹಾ.
ಏ 10 ಮಂದಿ ದೈವ ಕೂಡಿ ಹಾಡದಕ್ಕ ಕರಿಸೇರಿ ನಮಗ. ಏ ಹಾಡಿನ ಅರ್ಥ ಹಾಡಿನ ಒಳಗ ಸಿಕ್ಕ ಬೀಳ್ತತಿ. ಸಿಕ್ಕದ ಉಚ್ಕೋಬೇಕನ್ನೋದ್ರೊಳಗ ಗದ್ದಲ ಬ್ಯಾರೆ ಅದ್ದತಿ. ಗದ್ದಲ ಗುರುಲಿಂಗಪ್ಪ ಜೀವಂತ ದೇವರ ಇವ್ರಿಗೆ ಗೊತ್ತೈತಿ. ಏ ಇದ್ದ ದೇವರ ಇದ್ದರೆ ಮರೆತು ಬಿದ್ದ ದೇವರ ನೆನಸತ್ತಾನು. ಈಗ ಮುದ್ದನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿಯ. ಈಗ ಮುದ್ದನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿಯ. ಏ ಪದ್ಧತಿ ಅಂತ ಮುನಿಗೆ ಹೋತ ಮುದಕ ಮಾತ್ರ ಸಣೆ ಬಂತು. ಮಾಯದ ಬಲಿ ಜಾಗಕ್ಕೆಲ್ಲ ಸುತ್ತ ಹಾಕೇತಿ. ಮಾಯ ಏಳನೇ ಪರದೆ ಒಳಗ ಹೇಸಿ ಮನಸ ಹೊಕ್ಕತಿ. ಕಾಯ್ದ ನ್ಯಾಯ ಮಾಡು ಪುಣ್ಯಾತ್ಮಗ ಕಳಾಶಕತಿ. ಏ ಕಳೆದ ದಿನಸನ ಉಳದರ ಹೋಯ್ತು, ಉಳದ ದಿನಸನ ಮುಕ್ತಿ ಆಯ್ತು. ಕಳೆದ ವಸ್ತು ಒಳ್ಳೆ ಶಿಕ್ರ ಬಹಳ ದ್ವಾಕೈತಿ. ಏ ದ್ವಾಕಿಲಿರುವ ವಸ್ತು ಇದು ಬೇಕಾದವರಿಗೆ ಸಲ್ಲತೈತಿ. ಬ್ಯಾಡಂದ ಬಡವಾಗ ಬಡತನ ಎಲ್ಲ ಹೆಂಗೈತಿ. ಬಡವ ದುಡ್ದ ತಂದ ಕೂಲಿನ ಕುಂತ ಇದನ್ನ ನುಂಗೈತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನಿಂದು ಹಂಗತಿ. ಹಂಗೆ ಹಿಂಗ ಅಣಲಾಕೇನ ಹೆಂಗಾದ್ರೂ ಗೆಳೆಯವ ನಾನು. ಮಂಗನಾಗೇಶ್ ಅವರಿಗೆ ನೋಡಲಿಂಗ ಬ್ಯಾರೇತಿಯ.
ಲಿಂಗ ಇಲ್ಲದ ಮುಟ್ಟ ಬಾವಿಗೆ ಕರ್ಕೊಂಡು ಹೋದ ಗವಿಗೆ ಮುರುವ ತುಚ್ಚಿ ಕಿವಿಗೆ ಕರ್ದಾರ
ಕರರ ಬಯಲಿಗೆ ಬಯಲಿ ಕರರ ಬಯಲಿಗೆ.
ಏನ ಗೊತ್ತ ನಾಗೇಶ್ ಪೋರಿಗಿಯ ಪ್ಯಾಲಿ ಕರ್ಕೊಂಡು ಹೋದ ಕೋಲಿಗೆ ಬಲಂದ್ರ ಬಾಲಿಗೆ ಬಿದ್ದಿತ್ತ ಕಾಲಿಗೆ ಅತ್ಯತ್ತ ಕೂಗಿ ಕೂಗಿಯ
ಹೋಗಿ ಹೋಗಿ ಅಳತಿದ ಹೋಗಿ ಹೋಗಿ.
ಕೂಟ ಕುಡದೆ ಈಕೆ ಬಸರಾಗಿಯ ಬಸರಾಗಕ್ಕೆ ಬಸರಾದಳು ಕಸರ ಸೇರಿ ಗುರು ಬಸವಾಗ ಕಸರ ಸೇರಿ ಗುರು ಬಸವಾಗ ಕಸರ ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾದ್ರು ಕಸರ ಸೇರಿ ಗುರು ಬಸವಾಗ ಹುಟ್ಟ ಜೇನಿನ ಹುಣ್ಣಿನಂಗ ಜೋತ ಬಿದ್ದತೆ ಶಾನ ಡಾಕ್ಟರ್ ಅಂದ್ರ ಮಾಯುವುದ ಮುಂದತೆ ಕಳೆದ ಬ್ಯಾನ್ಯಾಗ ನೋಡ ಇದು
ಕಸರು ಸೇರಿ ಗುರು ಬಸವಾಗ ಮುಳುಬುಳುಗತ್ತದೆ. ಈಗ ಮುಂದೆ ಮುಳುಗು ಹೊತ್ತ ಬಂತ ಎಂತ ಪದ್ಧತಿ.
ಮತ್ತೇನಂತ ಕೇಳ್ತಾರ್ರಿ ಮಾಸ್ತರ?
ನಿಮ್ಮ ದೇವರಂದ್ರೆ ಅಂತವದಾನ ಅಂತ ಕೇಳ್ತಾಳ ತಮ್ಮ. ಹಂಗದಾನ ನಿಮ್ಮ ದೇವ್ರು ಹೆಂಗದಾನ ಅಂತ ಕೇಳ್ತಾಳ.
ಹೌದು, ಎಂಥವದಾನು,
ಅಂತವದಾನ ತೋರ್ಸಂತ ಹೇಳ್ತಾಳ.
ಯಾರಿಗೆ ಕಾಣಿಸ್ಯಾನು ಅಂತ ಕೇಳ್ತಾರೆ.
ಹೌದು ಹೌದು.
ಅದಕ್ಕೆ ಏನಾಗೈತ್ರಿ ಮಾಸ್ತರ?
ಏನಾಗೈತಿ?
ಹಾದಿ ಒಳಗ ಮೂರು ಹಾದಿಗಳದಾವತ್ತ.
ಹೌದು.
ಹಾದಿ ಒಳಗ ಮೂರು ಹಾದಿದಾವು.
ಹಾ
ಯಾವ್ಯಾವ ಹಾದಿ ಅದಾವು, ಅವು ಎಲ್ಲೆಲ್ಲಿ ಹೋಗಿ ಮುಟ್ಟ್ಯಾವು?
ಹಾ, ಒಮ್ಮೆ ಕೇಳ್ತಾಳ.
ಆ ಮೂರು ಹಾದಿ ನನಗ ಗೊತ್ತಿಲ್ಲ ಆಗ್ಯಾವು.
ಹೌದು
ಅವನಟ್ ನನಗ ಓದಿ ಕೊಡು ಲಕ್ಷ್ಮಣ ಅಂತ ಹೇಳ್ತಾಳೆ ಈಕಿ ವಿದ್ಯಾಶ್ರೀ.
ಹೌದು.
ಯಾಕಂದ್ರ ಮೂರು ಹಾದಿದಾವತ್ತ ವಿದ್ಯಾ ಹೇಳ್ತಾಳು.
ಹೌದು.
ಆದ್ರ ತಂಗಿ ಹಾದಿ ಒಳಗ ಭಾಳ ಹಾದಿದಾವು, ನಿನಗ ಗೊತ್ತಿಲ್ಲ ಯಾವ್ಯಾವ ಹಾದಿದಾವು.
ಹಾ, ಯಾವ್ಯಾವಪ್ಪ?
ಯಾಕಂದ್ರ ಈಗ ಸದ್ದ ಹುಟ್ಟಿ ಬರುವಾಗ ಒಂದು ಹಾದಿ
ಹೌದು.
ಅಂತ ಮಶೀಬನಾಳ ವಿದ್ಯಾ ದೊಡ್ಡಕ್ಕೆ ಆದ್ಮೇಲೆ.